ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ, ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ, ಆ ತೃಣವನ ಕೆಂಡ ನುಂಗುವಂತೆ. ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ, ಆ ತೃಣವನ ಕೆಂಡ ನುಂಗುವಂತೆ. ಗುರುಚರಣದ ಮೇಲೆ ತನು ತೃಣವ ನಿರಿಸಿದರೆ, ಗುರುಚರಣದ ಮೇಲೆ ತನು ತೃಣವ ನಿರಿಸಿದರೆ, ತನುವೆಲ್ಲ ಲಿಂಗಮಯ ರಾಮನಾಥ. ಈ ತನುವೆಲ್ಲ ಲಿಂಗಮಯ ರಾಮನಾಥ. ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ, ಆ ತೃಣವನ ಕೆಂಡ ನುಂಗುವಂತೆ. ಉರಿವ ಕೆಂಡದ ಮೇಲೆ. ಈ ವಚನವನ್ನು ಜೇಡರ ದಾಸಿಮಯ್ಯನವರು ಬರೆದಂತಹ ವಚನ. ಗುರುವಿನ ಬಗ್ಗೆ ಅವರು ಹೇಳ್ತಾರೆ. ಒಂದು ಉರಿಯುವ ಬೆಂಕಿ ಇರ್ತದಲ್ಲ, ಆ ಬೆಂಕಿ ಮೇಲೆ ಹುಲ್ಲನ್ನು ಹಾಕಿದ್ರೆ ಅದು ಸುಟ್ಟು ಹೋಗ್ತದೆ. ಹಸಿದು ಹಾಕಿದ್ರೆ ಹೊಗೆ ಬಂದು ಅದೂ ಸುಡ್ತದೆ, ಒಣ ಹುಲ್ಲನ್ನು ಹಾಕಿದ್ರೆ ಅದು ಸುಟ್ಟಾಗ್ತದೆ. ಸುಟ್ಟರೆ ಏನಾಗ್ತದೆ, ಅದು ಬೆಂಕಿ ಆಗಿಬಿಡ್ತದೆ. ಆ ಬೆಂಕಿ ಆ ಹುಲ್ಲನ್ನು ತನ್ನಂತೆ ಮಾಡಿಕೊಳ್ತದೆ. ಆ ಹುಲ್ಲನ್ನು ಕೂಡ ಸುಟ್ಟು ಬೆಂಕಿ ತನ್ನಂತೆ ಮಾಡಿಕೊಳ್ತದೆ. ಅದರಂತೆಯೇ ಗುರುಚರಣದ ಮೇಲೆ ತನು ತೃಣವನ್ನಿರಿಸಿದರೆ ತನುವೆಲ್ಲ ಲಿಂಗಮಯ ರಾಮನಾಥ ಅಂತ ಹೇಳ್ತಾರೆ. ಅಂದರೆ ಆ ಗುರುವಿನ ಪಾದಕ್ಕೆ ನಮ್ಮನ್ನು ನಾವು ಅರ್ಪಿಸಿದರೆ ಈ ಇಡೀ ಶರೀರವೆಲ್ಲ ಲಿಂಗಮಯ ಆಗ್ತದೆ ಅಂತ ಹೇಳ್ತಾರೆ. ಅಂದರೆ ನಮ್ಮನ್ನು ಕೂಡ ಗುರುವು ತನ್ನಂತೆ ಮಾಡಿಕೊಳ್ಳುತ್ತಾನೆ. ಗುರು ಶಿಷ್ಯ, ಮೊದಲು ಗುರು, ಆಮೇಲೆ ಶಿಷ್ಯ, ಶಿಷ್ಯ ನಂತರ ಮತ್ತು ಗುರು ಆಗ್ತಾನೆ. ಇಲ್ಲಿ ಶಿಷ್ಯ ಯಾರು, ಗುರು ಯಾರು, ಎಲ್ಲಿ ಎಲ್ಲಿ ಭೇದವಿಲ್ಲ. ಗುರು ಶಿಷ್ಯನಿಗೆ ಭೇದವಿಲ್ಲ. ಮೊದಲು ಶಿಷ್ಯ ಆದವ ಗುರು ಆಗ್ತಾನೆ, ಗುರು ಆದ ಮೊದಲು ಶಿಷ್ಯ ಆಗಿರ್ತಾನೆ ಅನ್ನೋದನ್ನು ಜೇಡರ ದಾಸಿಮಯ್ಯನವರು ಹೇಳ್ತಾರೆ. ಇವತ್ತಿನ ದಿವಸ ಜೇಡರ ದಾಸಿಮಯ್ಯನವರ ಒಂದು ನಾವು ಜೀವನ ಚರಿತ್ರೆಯನ್ನು ನೋಡೋಣ.
ನೀವು ಕೇಳ್ಬೋದು ಪ್ರಶ್ನೆ ಒಂದು, ಬಸವಣ್ಣನವರನ್ನು ಸಂಗಮಕ್ಕೆ ಕರೆದುಕೊಂಡು ಬಂದು ಅಲ್ಲೇ ನಿಂದ್ರಿಸಿರಿ, ಇವತ್ತೇನು ಜೇಡರ ದಾಸಿಮರ ಕಡೆ ಹೋದಲ್ಲ, ಭಾಳ ದೂರ ಹೋದ್ರಿ, ಇದಕ್ಕೆ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಈ ಪ್ರವಚನದ ಕೇಂದ್ರ ಬಿಂದುವೇ ಬಸವಣ್ಣನವರು. ನಾವು ಎಷ್ಟೇ ಸುತ್ತ ಹೊಡೆದ್ರು, ಎಲ್ಲೇ ಹಾಯ್ದು ಬಂದರೂ ಅಲ್ಲಿ ನಾವು ಬರೋದು ಬಸವಣ್ಣನವ್ರ ಹತ್ರನೇ ಬರ್ತೀವಿ. ಈ ಬಸವಣ್ಣನವರಿಗೂ ಈ ಜೇಡರ ದಾಸಿಮರಿಗೂ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಆಮೇಲೆ ಕೂಡ್ಸೋಣ ಅಂತ ಕೂಡ್ತದೆ. ಈ ಜೇಡರ ದಾಸಿಮಯ್ಯನವರಿಗೂ ಬಸವಣ್ಣನವರಿಗೂ ಅನುಭವ ಮಂಟಪಕ್ಕೂ ಈ ಎಲ್ಲ ಈ ಮೂರಕ್ಕೂ ಸಂಬಂಧವನ್ನು ಕುರಿತು ಕೆಲವು ಜನ ಕೆಲವು ಥರ ಮಾತಾಡ್ತಾರೆ. ಏನಂದರೆ, ಜೇಡರ ದಾಸಿಮಯ್ಯನವರು 12ನೇ ಶತಮಾನದಕ್ಕಿಂತ ಪೂರ್ವದಲ್ಲಿ ಆಗಿ ಹೋದವರು, ಅವರು ಅನುಭವ ಮಂಟಪಕ್ಕೆ ಬಂದಿಲ್ಲ ಅಂತ ಒಬ್ಬರು ಹೇಳ್ತಾರೆ. ಆದರೆ ಬಸವಣ್ಣನವರ ಸಮಕಾಲೀನರು ಅಲ್ಲದಿದ್ದರೂ, ಬಸವಣ್ಣನಕ್ಕಿಂತ ಪೂರ್ವಿಕರಾದರೂ ಕೂಡ ಆ 12ನೇ ಶತಮಾನದ ಕೊನೆಯಲ್ಲಿ ಇದ್ದರು. ಹೇಗೆ ಅದಕ್ಕೊಂದು ಸಾಕ್ಷಿ ಏನಂತಂದ್ರೆ, ಜೇಡರ ದಾಸಿಮಯ್ಯನವರ ಪತ್ನಿ ದುಗ್ಗಳೆ ವಚನ ಬರೆದಾರ. ಏನು ವಚನ ಬರೆದಾರಂದ್ರೆ, ಬಸವಣ್ಣನವರನ್ನು, ಪ್ರಭುದೇವರನ್ನು, ಚನ್ನ ಬಸವಣ್ಣನವರನ್ನು, ಸಿದ್ದರಾಮೇಶ್ವರನ್ನು ಮತ್ತು ಅಜಗಣ್ಣನವರನ್ನು ಹೊಗಳಿ ಅವರು ಒಂದು ವಚನ ಬರೆದಾರ. ಆ ಒಂದು ವಚನ ಏನು ಅನ್ನೋದನ್ನು ಕೇಳಿ. ಭಕ್ತನಾದಡೆ ಭಕ್ತನಾದಡೆ BASAVANNA ಹಾಗಿರಬೇಕು, ಭಕ್ತನಾದಡೆ BASAVANNA ಹಾಗಿರಬೇಕು, ಜಂಗಮವಾದೊಡೆ ಪ್ರಭುದೇವರ ಹಾಗಿರಬೇಕು, ಜಂಗಮವಾದೊಡೆ ಪ್ರಭುದೇವರ ಹಾಗಿರಬೇಕು, ಭಕ್ತನಾದಡೆ ಭಕ್ತನಾದಡೆ BASAVANNA ಹಾಗಿರಬೇಕು, ಭಕ್ತನಾದಡೆ. ಯೋಗಿಯಾದಡೆ ಸಿದ್ಧರಾಮಯ್ಯನ ಹಾಗಿರಬೇಕು, ಯೋಗಿಯಾದಡೆ ಸಿದ್ಧರಾಮಯ್ಯನ ಹಾಗಿರಬೇಕು, ಭೋಗಿಯಾದಡೆ ಚನ್ನ ಬಸವಣ್ಣನ ಹಾಗಿರಬೇಕು, ಭೋಗಿಯಾದಡೆ ಚನ್ನ ಬಸವಣ್ಣನ ಹಾಗಿರಬೇಕು, ಭಕ್ತನಾದಡೆ ಭಕ್ತನಾದಡೆ BASAVANNA ಹಾಗಿರಬೇಕು, ಭಕ್ತನಾದಡೆ.
ಭೋಗಿಯಾದಡೆ ಚನ್ನ BASAVANNA ನ ಹಾಗಿರಬೇಕು, ಭೋಗಿಯಾದಡೆ ಚನ್ನ BASAVANNA ನ ಹಾಗಿರಬೇಕು, ಐಕ್ಯನಾದರೆ ಐಕ್ಯನಾದಡೆ ಅಜಗಣ್ಣನ ಹಾಗಿರಬೇಕು, ಐಕ್ಯನಾದಡೆ ಅಜಗಣ್ಣನ ಹಾಗಿರಬೇಕು, ಭಕ್ತನಾದಡೆ ಭಕ್ತನಾದಡೆ BASAVANNA ನ ಹಾಗಿರಬೇಕು, ಭಕ್ತನಾದಡೆ. ಇಂತಿ ಐವರ ಕಾರುಣ್ಯ ಪ್ರಸಾದವ ಕೊಂಡು ಆ ಇಂತಿ ಐವರ ಕಾರುಣ್ಯ ಪ್ರಸಾದವ ಕೊಂಡು ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ಎನಗೆ ಕೈಯ, ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ಎನಗೆ ಕೈಯ. ದಾಸಯ್ಯ ಪ್ರಿಯ ರಾಮನಾಥ, ದಾಸಯ್ಯ ಪ್ರಿಯ ರಾಮನಾಥ, ಭಕ್ತನಾದಡೆ BASAVANNA ನ ಹಾಗಿರಬೇಕು ಭಕ್ತನಾದಡೆ. ದುಗ್ಗೊಳಿತ ಈ ವಚನವನ್ನು ಬರೀತಾರೆ. BASAVANNA ನವರನ್ನು, ಸಿದ್ದರಾಮೇಶ್ವರನ, ಚನ್ನಬಸವರನ್ನು, ಅಜಗಣ್ಣನವರನ್ನು ಇವರೆಲ್ಲರನ್ನು ಹೊಗಳಿದಂಥ ಈ ವಚನ ಬರಿಬೇಕಾದ್ರೆ ಆ ತಾಯಿ ಅನುಭವ ಮಂಟಪಕ್ಕೆ ಬಂದಿರಲೇಬೇಕು. ಅನುಭವ ಮಂಟಪಕ್ಕೆ ಆಕೆ ಬಂದಾಳಂದರೆ ಜೇಡ್ರ ದಾಸಿಮಯ್ಯನವರು ಇರಲೇಬೇಕು. ಅಂದರೆ ಅವರು ಕೂಡ 11ನೇ ಶತಮಾನದ ಕೊನೆಯಲ್ಲಿ, 12ನೇ ಶತಮಾನದ ಪ್ರಥಮದಲ್ಲಿ ಅವರು ಇದ್ದರು ಅಂತ ಇಲ್ಲಿ ನಾವು ತಿಳ್ಕೋಬಹುದು. ಈ ಒಂದು ವಚನ ಇವರು ಯಾಕೆ ಹಿಂಗೆ ಹೇಳಿದ್ರು? ಅವ್ರು ಹೇಳ್ತಾರೆ, ಭಕ್ತನಾದಡೆ BASAVANNA ನ ಹಾಗಿರಬೇಕು. ಭಕ್ತಿ ಭಾಂಡಾರಿ BASAVANNA ನವರು ನಿಮಗೆ ನಮಗೆ ಅದು ಗೊತ್ತೇ ಇದೆ. ಅವರು ಭಕ್ತಿ ಭಾಂಡಾರಿ ಅನಿಸಿಕೊಂಡವರು, ಅವರು ಭಕ್ತಿ ಭಾಂಡಾರಿ BASAVANNA ನವರು. ಆ BASAVANNAವ್ರು ಹಾಗೆ ನಾವು ಭಕ್ತಿ ಇರಬೇಕು ನಮ್ಮಲ್ಲಿ ಅಂತ ಹೇಳ್ತಾರೆ. ಇನ್ನು ಜಂಗಮವಾದಡೆ ಪ್ರಭುದೇವರ ಹಾಗಿರಬೇಕು ಅಂತ ಹೇಳ್ತಾರೆ. ವ್ಯೋಮಕಾಯ ಪ್ರಭುದೇವರವರು ಪ್ರಭುದೇವರ ಹಾಗಿರಬೇಕು ಅಂತ ಹೇಳ್ತಾರೆ ಜಂಗಮವಾದಡೆ. ಇನ್ನು ಯೋಗಿಯಾದಡೆ ಸಿದ್ದರಾಮಯ್ಯನ ಹಾಗಿರಬೇಕು. ಸಿದ್ದರಾಮೇಶ್ವರರು ಕರ್ಮಯೋಗಿ, ಹಠಯೋಗಿಗಳಾಗಿರ್ತಾರೆ ಮೊದಲು. ಕಲ್ಯಾಣಕ್ಕೆ ಅನುಭವ ಮಠಕ್ಕೆ ಬಂದ ನಂತರ ಅಲ್ಲಿ ಶಿವಯೋಗಿ ಸಿದ್ದರಾಮಯ್ಯ ಆಗ್ತಾರೆ. ಬರೀ ಯೋಗಿ ಅಲ್ಲ, ಶಿವಯೋಗಿ ಸಿದ್ದರಾಮಯ್ಯನವರು ಆಗ್ತಾರೆ. ಅದು ಮುಂದೆ ಬರ್ತದೆ, ನಿಮಗೆ ನಾನು ಮುಂದೆ ಹೇಳ್ತೀನಿ. ಇಲ್ಲಿ ಅವ್ರೇನು ಹೇಳ್ತಾರೆ, ದುಗ್ಗಳೆ ತಾಯಿ ಯೋಗಿಯಾದಡೆ ಶಿವಯೋಗಿಯಾದಡೆ ಸಿದ್ದರಾಮಯ್ಯನ ಹಾಗಿರಬೇಕು. ಅವರ ಯೋಗ ಹಾಗಿತ್ತು, ಅವರ ಶಿವಯೋಗ ಹಾಗಿತ್ತು ಅಂತ ಹೇಳ್ತಾರೆ ಅವರು. ಇನ್ನು ಚನ್ನಬಸವಣ್ಣವ್ರು ಹೇಳ್ತಾರೆ. ಚನ್ನಬಸವಣ್ಣವ್ರು ಏನು ಹೇಳ್ತಾರಂದ್ರೆ, ಭೋಗಿಯಾದಡೆ ಚನ್ನಬಸವಣ್ಣನ ಹಾಗಿರಬೇಕು. ನನಗೆ ಕೆಲವರು ಪ್ರಶ್ನೆ ಕೇಳಿದ್ರು, ಅಲ್ರಿ ಭೋಗಿಯಾದಡೆ ಚನ್ನಬಸವಣ್ಣವ್ರು ಹಾಗಿರಬೇಕು, ಹಂಗ್ಯಾಂಗೆ ಅವರು ಭೋಗಿಗಳಾದರು ಅಂತ ನೀವು ಕೇಳ್ಬೋದು. ಭಾಳ ಮಂದಿ ಕೇಳಿದ್ದಾರೆ. ಭೋಗ ಅಂದ್ರೆ ಅನುಭವಿಸೋದು, ಅನುಭವಿಸೋದು. ಚನ್ನಬಸವಣ್ಣವರು ಭೋಗಿಯಾದರು ಅಂದರೆ ಲಿಂಗಭೋಗಿಯಾದರು. ಚನ್ನಬಸವಣ್ಣವರು ಲಿಂಗಭೋಗಿಯಾದರು. ಹೇಗೆ ಅದು? ಪ್ರಭು ಬಸವಣ್ಣವರು ಒಂದು ಕಡೆ ಹೇಳ್ತಾರೆ. ಏನು ಹೇಳ್ತಾರಂತಂದರೆ, ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ, ದೇವ ನಿಮ್ಮಯ ಮಾಟ ತೆರೆ ಹಿಂಗದ ಕಣ್ಣಬೇಟ. ಮಾಟ ಅಂದ್ರೆ ಮಾಡುವುದು, ಪೂಜೆಯನ್ನು ಮಾಡುವುದು. ಏನು ಷೋಡಶೋಪಚಾರದಿಂದ ಪೂಜೆಯನ್ನು ಮಾಡಬೇಕು. ಅಂದರೆ ಪತ್ರಿ, ಪುಷ್ಪ, ಧೂಪ, ದೀಪ, ಘಂಟಾನಾದ, ನೈವೇದ್ಯ, ಅಯ್ಯೋ ಮತ್ತೆ ಗಂಧ, ಆಮೇಲೆ ಏನೇನೋ ಹೇಳ್ತಾರೆ. ಅದು 108 ಸಾಮಗ್ರಿಗಳಿರ್ತಾವೆ ಪೂಜೆಗೆ. ಷೋಡಶೋಪಚಾರದ ಪೂಜೆ ಅಂತಾರೆ. ಆ ಮಾಡಿದ ಪೂಜೆಯನ್ನು ನೋಡಿ ಆನಂದಿಸಿ ಅದನ್ನು ಏನು ನಾವು ಆನಂದ ಪಡ್ತೀವೋ ಅದಕ್ಕೆ ಭೋಗ ಅಂತಾರೆ. ಆನಂದವೇ ಆ ಭೋಗ, ಆನಂದಿಸುವುದು. ಭೋಗ ಅಂದರೆ ಆನಂದ ಪಡುವುದು. ಭೋಗಿಯಾದಡೆ ಚನ್ನ ಬಸವಣ್ಣನ ಹಾಗಿರಬೇಕು. ಇನ್ನು ಐಕ್ಯನಾದಡೆ ಅಜಗಣ್ಣನ ಹಾಗಿರಬೇಕು. ಅವರ ಐಕ್ಯವೇ ಒಂದು ಸುಂದರವಾದ ಒಂದು ಇದು ಬರ್ತದೆ. ಆ ಐಕ್ಯ, ಅಜಗಣ್ಣನವರ ಐಕ್ಯ, ಅಜಗಣ್ಣನವರ ಮುಕ್ತಾಯಕ್ಕರ ವಿಷಯ ಬಂದಾಗ ಆ ಐಕ್ಯದ ಬಗ್ಗೆ ಮಾತಾಡೋಣ, ಇಲ್ಲಾಂದ್ರೆ ಅದು ಹಂಗೆ ಉದ್ದಕ್ಕೆ ಹೋಗಿಬಿಡ್ತೈತಿ. ಈಗ ಆ ದುಗ್ಗಳೆ ತಾಯಿ ಏನು ಹೇಳ್ತಾರೆ ಅಂದರೆ, ಇಂತಿ ಐವರ ಕಾರುಣ್ಯ ಪ್ರಸಾದವ ಕೊಂಡು ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ಎನಗೆ ಕೈಯ, ದಾಸಯ್ಯ ಪ್ರಿಯ ರಾಮನಾಥ, ಜೇಡರ ದಾಸಿಮಯ್ಯನವರ ಪತ್ನಿ. ಈ ಐದು ಮಂದಿ ಕರುಣ ಪ್ರಸಾದ, ಅವರ ಕರುಣ ಪ್ರಸಾದ, ಲಿಂಗೋದಕ, ಕರುಣೋದಕ, ಪಾದೋದಕ, ಅವರ ಐದು ಜನರ ಕರುಣ ಪ್ರಸಾದವನ್ನು ನಾನು ಉಂಡಿನಲ್ಲ, ಇನ್ನು ನಾನು ಉಂಡು ಹೇಗಿರ್ಬೇಕಂದ್ರೆ ಸತ್ತ ಹಾಗಿರಬೇಕು. ತತ್ವದ ಮಾತು ಎನಗೆ ಕೈಯ. ಸತ್ತ ಹಾಗಿರಬೇಕು ಅಂದರೆ ಹ್ಯಾಂಗ್ರಿ? ಈ ಸಂಸಾರದಲ್ಲಿ ಇದ್ದು ಸತ್ತಂಗೆ ಇರಬೇಕು. ನಾವು ಸಂಸಾರದಲ್ಲೇ ಸತ್ತಿರ್ತೀವಿ, ಇದ್ದು ಸತ್ತಂಗಿರೋದಿಲ್ಲ, ಅದ್ರೊಳಗೆ ಸತ್ತಿರ್ತೀವಿ ನಾವು. ಅದ್ರೊಳಗೆ ಸಿಕ್ಕು ಒದ್ದಾಡಿ ಒದ್ದಾಡಿ ದಿನಾ ಸಾಯ್ತೀವಿ ಅದ್ರೊಳಗೆ. ಅದರ ಮೇಲಕ್ಕೆದ್ದು ಬರ್ಲಿಕ್ಕೆ ನಮಗೆ ಆಗವಲ್ದು, ನಾವು ಮನಸ್ಸು ಮಾಡೋವಲ್ಲೆವು. ಹಿಂಗಾಗ್ಯದ. ತಾಯಿ ಏನು ಹೇಳ್ತಾಳಂದ್ರೆ, ಇದ್ದೂ ಸತ್ತಂಗಿರಬೇಕು. ಒಂದು ಉದಾಹರಣೆ, ನೀವು ಸುಮ್ಮನೆ ಒಂದು ಉದಾಹರಣೆ, ಇದ್ದು ಸತ್ತಂಗಿರಬೇಕು ಅಂದರೆ ಹೇಗೆ? ಒಬ್ಬ ರೈತ ರಾಶಿ ಮಾಡಿರ್ತಾನೆ. ರಾಶಿ ಮಾಡಿ ಮನೆಯೊಳಗೆ ನಿಟ್ಟು ಹಚ್ಚಿರ್ತಾನೆ. ಗೋಡೆಗೆ ಸಾಕಷ್ಟು ರಾಶಿ ಜೋಳದ ಚೀಲ, ಭತ್ತ, ಅಕ್ಕಿ, ರಾಗಿ, ಗೋಧಿ ಎಲ್ಲವನ್ನು ರಾಶಿ ತಂದು ನಿಟ್ಟು ಹಚ್ಚಿರ್ತಾನೆ. ಆ ನಿಟ್ಟು ಹಚ್ಚಿದಾಗ ಕಾಳು ಕಡಿ ಅಂದ್ರೆ ಇಲಿಗಳು ಆಗೋದು ಸಹಜ. ಇಲಿ ಭಾಳ ಆಗಿಬಿಟ್ಟಿರ್ತಾವೆ. ಇಲಿ ಭಾಳದಾಗ ಏನು ಮಾಡ್ತೀವಿ ನಾವು, ಒಂದು ಬಲಿಯನ್ನು ತಂದು ಇಡ್ತೀವಿ. ಈಗ ಬಲಿ ಬೇರೆ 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 ಪ್ರಕಾರ ಬಂದವು. ಹಳೆ ಕಾಲದ ಬಲಿ ಇಷ್ಟು ದೊಡ್ಡದು ಇರ್ತೈತಿ, ಒಂದು ಬಾಗಿಲ ಹೋಗಲಿಕ್ಕೆ, ಅದು ಒಳಗೆ ಎದ್ದು ಬರಲಿಕ್ಕೆ ಒಂದು ಇರ್ತೈತಿ. ಅದು ಏನಾಗ್ತದೆ, ಒಂದು ಬಲಿ ತಂದಿರ್ತಾನೆ. ಆ ಬಲಿ ಒಳಗೆ ಇಲಿ ಒಳಗೆ ಬೀಳ್ಬೇಕಂದ್ರೆ ಅದಕ್ಕೆ ಆಕರ್ಷಣೆ ಆಗುವಂಗೆ ನಾವು ಪುರಿ ಹಾಕೋದು, ಬಜ್ಜಿ ಹಾಕೋದು, ಚಪಾತಿಗೆ ಎಣ್ಣೆ ಹಚ್ಚೋದು, ತುಪ್ಪ ಹಚ್ಚೋದು, ಅದು ಏನು ಒಂದು ಎಣ್ಣೆ ಪದಾರ್ಥ, ವಾಸನೆ ಪದಾರ್ಥ ಇರ್ತಲ್ಲ, ಅದನ್ನೆಲ್ಲ ಅದರೊಳಗೆ ಅವನು ಹಾಕ್ತಾನೆ ಆ ರೈತ. ಹಾಕಿ ಆ ಚೀಲ ಸಂಧ್ಯಾಗ ಇಡ್ತಾನೆ. ಒಂದು ಇಲಿ ಬೀಳ್ತದ್ರಿ ಅದರೊಳಗೆ. ಒಂದು ಎಲೆ ಬಿತ್ತು, ಒಂದು ಇಲಿ ಬಿದ್ದ ಕೂಡಲೇ ಅದರ ಒಳಗೆ ಹೋಗಿ ಏನು ಮಾಡ್ತೀವಿ, ಎಲ್ಲವನ್ನು ತಿನ್ಲಿಕ್ಕೆ ಚಾಲೂ ಮಾಡ್ತದೆ. ಬಜ್ಜಿ ತಿಂತದ, ಪುರಿ ತಿಂತದ, ಏನೇನು ಹಾಕಿರ್ತಾನೆಲ್ಲ ಆಸೆಪಟ್ಟು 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 ಅದೆಲ್ಲವನ್ನು ತಿಂದು ಬಿಡ್ತದೆ. ಅದು ಇಲಿ ತಿಂತದ, ನಿದ್ದೆ ಬರ್ತದ, ಮಲ್ಕೋತೈತಿ. ನಿದ್ದೆ ಪೂರ್ಣ ಆದ ಕೂಡಲೇ ಎಚ್ಚರ ಆಗ್ತದೆ. ಅದಕ್ಕೆ ಎಚ್ಚರ ಆದ ಕೂಡಲೇ ಹೊರಗೆ ಹೋಗ್ಬೇಕಂತದ, ಬಾಗಿಲೆಲ್ಲ ಬಂದ್, ಹೊರಗೆ ಹೋಗ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ಬರಲಿಕ್ಕೆ ಬರ್ತದೆ, ಹೊರಗೆ ಹೋಗ್ಲಿಕ್ಕೆ ಬರೋದಿಲ್ಲ. ಒಳಗೆ ಇಳಿಲಿಕ್ಕೆ ಬರ್ತದೆ, ಹೊರಗೆ ಹೋಗ್ಲಿಕ್ಕೆ ಬರೋದಿಲ್ಲ. ಹೊರಗೆ ನಾವು ಅದನ್ನು ತೆಗೆದಾಗೇನೆ ಅದು ಹೊರಗೆ ಬರ್ತೈತಿ. ಇಲಿ ಏನು ಮಾಡ್ಕೊಂತ ಓಡಾಡ್ತಿರ್ತದೆ ಓಡಾಡ್ತಿರ್ತದೆ. ಆ ಒಂದು ಸಮಯದಲ್ಲಿ ವಯಸ್ಸಾದಂಥ ಒಂದು ಇಲಿ ಬರ್ತದೆ. ಇಲಿ ಬಂದು ಇದು ಓಡಾಡೋದನ್ನು ನೋಡ್ತದೆ. ಅದು ಯಾಕೋತಮ್ಮ ಹಿಂಗ್ಯಾಕೆ ಒಳಗೆ ಹೋಗಿದಿ, ಹಿಂಗ್ಯಾಕೆ ಓಡಾಡಕತ್ತಿ, ಏನಾಯಿತು ಅಂತ ಕೇಳ್ತದೆ ಇಲಿ. ಕೇಳಿದಾಗ ಏನು ಮಾಡಲಪ್ಪ ಅಜ್ಜ, ನಾನು ಒಳಗೆ ಬಂದೆ, ಏನೇನೋ ಹಾಕ್ಯಾರ ತಿಲ್ಲಾಕಂಥೇಳಿ ಆಸೆಪಟ್ಟು ಒಳಗೆ ಬಂದೆ, ಈಗ ಹೊರಗೆ ಹೋಗ್ಲಿಕ್ಕೆ ಬರೋದು ಸಿಕ್ಕೊಂಡು ಬಿಟ್ಟೀನಿ ಅಂತ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ, ನೀನು ಸತ್ತಂಗೆ ಬೀಳು, ಅದ್ರೊಳಗೆ ಕಣ್ಣು ಮುಚ್ಚಿ ಸತ್ತಂಗೆ ಬಿದ್ದು ಬಿಡ್ದು, ನೀ ಸತ್ಯ ಅಂತ ತಿಳ್ಕೊಂಡು ಅವ ರೈತ ಹೋಗಿ ಹೊರಗೆ ಬಿಡ್ತಾನೆ, ಅವಾಗ ನೀವು ಓಡು ಹೋಗು ಅಂಥೇಳಿ ಒಂದು ಉಪಾಯ ಹೇಳ್ತದ ಆ ಮುದಿ ಇಲಿ, ದೊಡ್ಡ ಇಲಿ. ಆಯ್ತು ಅಂಥೇಳಿ ಅದೇನು ಮಾಡ್ತದೆ, ಹೊತ್ತೊಂಟು ಸತ್ತಂಗೆ ಮಲ್ಕೊಂಡು ಬಿಡ್ತದೆ. ಆ ರೈತ ಹೊರಗೆ ಬರ್ತಾನೆ, ಅದು ಸತ್ತದಂಥೇಳಿ ಅದನ್ನು ತೆರೆದ ಬಾಯಿ ತೆರೆದು ಬಿಡ್ತಾನೆ, ಅದು ಹೊರಗೆ ಓಡಿ ಹೋಗಿಬಿಡ್ತದೆ. ಅದರಂತೆಯೇ ಈ ದೇಹವೇ ಒಂದು ಬಲೆ, ಇಲಿಯ ಒಂದು ಬಲೆ. ಹೇಗದು ಒಂದು ಬಲಿ ಇತ್ತಲ್ಲ, ಈ ದೇಹವೇ ಒಂದು ಬಲೆ. ಈ ಒಳಗಿರುವಂಥ ಮನಸ್ಸೇನದಲ್ಲ, ಒಂದು ಚಂಚಲ ವೃತ್ತಿಯ ಒಂದು ಮನಸ್ಸೇನದಲ್ಲ, ಅದು ಇಲಿಗೆ ಹೋಲಿಸಿದ್ದಾರೆ ಅವರು, ಇಲಿಗೆ ಹೋಲಿಸಿದ್ದಾರೆ. ಆ ಇಲಿ ಏನು ಮಾಡ್ತದೆ, ಒಳಗೆ ಕೂತದ. ಇಲ್ಲಿ ನಮಗೆ ಬಜಿ ಪುರಿ ಏನವಲ್ಲ, ಇವು ಏನವಲ್ವ, ಆಸೆ ಆಮಿಷ ಆಸೆಗಳನ್ನು ಒಡ್ತದೆ. ಹೆಂಡತಿ, ಮಕ್ಕಳು, ಮನೆ, ಮಠ, ಆಸ್ತಿ ಪಾಸ್ತಿ ಎಲ್ಲವನ್ನು ಆಮಿಷ ತೋರಿಸ್ತದೆ ಒಳಗೆ ಇರುವಂಥ ಶರೀರದ ಒಳಗೆ. ಈ ಆಸೆ ಆಮಿಷಕ್ಕೊಳಗಾಗಿ ಹೆಂಡತಿ, ಮಕ್ಕಳು, ಮನೆ, ಸಂಪತ್ತು ಬಡದಾಡಿ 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 ಇದಕ್ಕೆ ಬ್ಯಾಸತ್ತು ಬಿಡುತ್ತದೆ.
ಬ್ಯಾಸತ್ತು ಬಿಟ್ಟಾಗ ಆ ಮುದಿ ಇಲಿ ಹೆಂಗೆ ಬಂತಲ್ಲ ಹಂಗೆ ಒಬ್ಬ ಗುರು ಬರ್ತಾನೆ ಇಲ್ಲಿ. ಗುರು ಬಂದ ಏನು ಮಾಡ್ತದೆ, ಅಪ್ಪ ನೀ ಸಂಸಾರದೊಳಗೆ ಇದ್ದು ಸತ್ತಂಗೆ ಇರು ಅಂತ ಹೇಳ್ತಾರೆ. ಹೆಂಗ್ರಪ್ಪ ಹೆಂಗಿರಬೇಕು ಇದು ಸತ್ತಂಗೆ, ಹೆಂಡ್ರು ಮಕ್ಕಳು ಕಿರಿಕಿರಿ ಎಲ್ಲ ಕಾಡ್ತಾವಲ್ಲ, ಎಲ್ಲಿ ಹೋಗಲಿ ನಾನು, ಸಾಕಾಗ್ಯದ ನನಗೆ, ನಿಮ್ಮ ಮಠಕ್ಕರ ಕರ್ಕೊಂಡು ಹೋಗ್ರಿ, ಸನ್ಯಾಸಿಯಾಗಿ ಇರ್ತೀನಿ ಅಂತ ಹೇಳ್ತಾನೆ. ನೀ ಸಂಸಾರವನ್ನು ಬಿಟ್ಟು ಸನ್ಯಾಸಿ ಆಗೋದು ಬೇಡ, ಸಂಸಾರದೊಳಗೆ ಇದ್ದುಕೊಂಡೇ ನೀ ಸನ್ಯಾಸಿ ಆಗು. ಹೆಂಗಂತಂದ್ರೆ ಸಂಸಾರದೊಳಗೆ ಇರು, ಇರಲಾರ್ದಂಗೆ ಇರು. BASAVANNA ವರು ಒಂದು ಕಡೆ ಹೇಳ್ತಾರೆ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರಬೇಕು. ಮಾಡಿಯೂ ಸಹಿತ ನಾನು ಮಾಡಲಾರ್ದಂಗೆ ಇರ್ಬೇಕಂತಾರಲ್ಲ. ಈಗ ದಾನ ಕೊಟ್ಟರೆ ದಾನ ಮಾಡ್ಲಾರ್ದಂಗೆ ಸುಮ್ಮ ಕೂತ್ಕೋಬೇಕು ಹೇಳ್ತಾರಲ್ಲ, ಆ ಬಲಗೈಲೆ ಕೊಟ್ಟದ್ದು ಎಡಗೈಲೆ ತಿಳಿಬಾರ್ದಂತ. ಹಂಗೆ ನಾನು ಸಂಸಾರದಲ್ಲಿ ಇದ್ದುಕೊಂಡರೂ ಕೂಡ ಭಾಳ ಅಂಟುಕೋಬಾರ್ದು. ಈಗ ನೋಡ್ರಿ, ಕುಂಬಾರ ಹುಳ ಇರ್ತದೆ, ಕುಂಬಾರ ಹುಳ ಕೆಸರಾಗ ಇರ್ತದೆ, ಆದ್ರೆ ಅದು ಹೊರಗೆ ಬಂದರೆ ಸ್ವಚ್ಛವಾಗಿರ್ತದೆ, ಅದಕ್ಕೆ ಒಂಚೂರು ಕೆಸರು ಹಚ್ಚಿರೋದಿಲ್ಲ. ಆದರೆ ಸಗಣಿ ಒಳಗಿನ ಒಂದು ಹುಳ ಇರ್ತದೆ ನೋಡ್ರಿ, ಅದು ಸಗಣ್ಯಾಗೇ ಉಳ್ಳಾಡ್ತದೆ ಉಳ್ಳಾಡ್ತದೆ ಉಳ್ಳಾಡ್ತದೆ, ಇದೇ ನನಗೆ ಸ್ವರ್ಗ ಅಂಥೇಳಿ ಅದ್ರಾಗ ಉಳ್ಳಾಡ್ತದೆ. ಈಗ ನಾವು ಹೆಂಗೆ ಆಗೀವಿ ಅಂದರೆ ಸಗಣಿನ ಹುಳ ಆಗೀವಿ, ಕುಂಬಾರ ಹುಳದಂಗೆ ಆಗಬೇಕು. ಅದಕ್ಕೆ ಅವರು ದುಗ್ಗಳೆ ತಾಯಿ ಹೇಳ್ತಾಳೆ, ಸಂಸಾರದೊಳಗಿದ್ದೂ ಇಲ್ಲದಂಗಿರಬೇಕು, ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ನನಗೆ ಇವೆಲ್ಲ ತತ್ವ ಪುರಾಣ ವೇದ ಶಾಸ್ತ್ರ ಹೇಳೋದು ಕೇಳೋದು ಯಾಕೆ ಬೇಕು, ನಾನಿಲ್ಲಿ ಸತ್ತೀನಿ ಅಂತ ಹೇಳ್ತಾರೆ. ಸತ್ತೀನಿ ಇದರ ಅರ್ಥ ಏನು? ನಾನಿದ್ರೂ ನನ್ನ ಭಾವನೆಗಳು ಎಲ್ಲವೂ ಸತ್ತು ಹೋಗಿವೆ ಅಂದರೆ ಇಲ್ಲದಂಗೆ ಭಾವ. ಈಗ ನಾವು ನಿರ್ವಾಣ ನಿರ್ವಾಣ ಅಂತೀವಿ. ನಿರ್ವಾಣ ಅಂದ ಕೂಡಲೇ ಅಂದರೆ ಬತ್ತಲಿಗೆ ಹೋಲಿಸ್ತಾರೆ. ಬತ್ತಲೆ ಅಂದರೆ ಬಟ್ಟೆ ಬಿಚ್ಚಿದ ಬತ್ತಲೆ ಅಲ್ಲ, ಭಾವ ಬೆತ್ತಲೆಯಾಗಬೇಕಾಗಿದೆ. ನಮ್ಮ ಭಾವ ಬೆತ್ತಲೆಯಾಗಬೇಕು ಅಂದರೆ ಶುಭ್ರವಾಗಬೇಕು ಅಂತ ಹೇಳ್ತಾರೆ. ಯಾರು? ನಮ್ಮ ದುಗ್ಗಳೆ ತಾಯಿ ಈ ವಚನವನ್ನು ಹೇಳ್ತಾರೆ. ಈ ವಚನ ಇನ್ನೂ ಸಾಕಷ್ಟು ವಚನವು ಅವರು ಈ ವಚನಗಳನ್ನು ಅವರು ಬರಿಬೇಕಾದ್ರೆ ಅನುಭವ ಮಂಟಪದಲ್ಲಿ ಇದ್ದು ಶರಣರ ಪ್ರೇರಣೆ ಮತ್ತು ಪತಿದೇವರ ಪ್ರೇರಣೆ, ಹೀಗಾಗಿ ಅವರು 12ನೇ ಶತಮಾನದೊಳಗೆ ಇದ್ದರು, ಅನುಭವ ಮಂಟಪಕ್ಕೆ ಬರ್ತಿದ್ರು ಅನ್ನೋದು ಇದು ಒಂದು ಸಾಕ್ಷಿ. ಇನ್ನು ಜೇಡ್ರ ದಾಸಿಮಯ್ಯನವರ ಕಡೆ ಬರೋಣ. ಜೇಡ್ರ ದಾಸಿಮಯ್ಯನವರು ಗುಲ್ಬರ್ಗಾ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು ಅನ್ನುವಂಥ ಒಂದು ಗ್ರಾಮದವರವರು. ಅವರ ಕಾಯಕ ಏನಂದರೆ ಬಟ್ಟೆ ನೇಯುವ ಒಂದು ಕಾಯಕ, ಜೇಡ್ರ ಕಾಯಕ ಅಂದರೆ ಜೇಡ್ರ ದಾಸಿಮಯ್ಯನವರು. ಜೇಡ್ರು ಅಂದರೆ ಜಾಡ್ರು ಅಂತೀವಿ ನಾವು, ಅವರು ಜಾಡ್ರು ಅಂದರೆ ಜೇಡರ ದಾಸಿಮಯ್ಯರು, ಸುಧಾರಿಸಿ ಮಾತಾಡಿದ್ದು. ಆ ಒಂದು ಬಟ್ಟೆ ನೇಯುವ ಕಾಯಕ ಅವ್ರದ್ದು, ಅದು ಮನೆತನದ ಒಂದು ಕಾಯಕ ಉದ್ಯೋಗ.
ಅವರು ಬೆಳೀತಾ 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 ಮದುವೆ ವಯಸ್ಸಿಗೆ ಬರ್ತಾರೆ. ಆ ಮದುವೆ ವಯಸ್ಸಿಗೆ ಬಂದಾಗ ತಾಯಿ ತಂದೆ ಏನು ಮಾಡ್ತಾರಂತಂದರೆ, ಕಾಮಯ್ಯ ಮತ್ತು ಶಂಕರಿ, ಕಾಮಯ್ಯ ಅವರ ತಂದೆ, ಶಂಕರಿ ಅವರ ತಾಯಿ, ಇಬ್ಬರು ಮಾತಾಡ್ತಿರ್ತಾರೆ. ಇವನ ಮದುವೆ ಮಾಡಬೇಕು, ಎಲ್ಲರ ಒಂದು ಚಲೋದ ಒಂದು ಕನ್ಯಾ ನೋಡಬೇಕು ಅಂಥೇಳಿ ಮಾತಾಡ್ತಿರ್ತಾರೆ. ಈ ಮಾತು ಅವ್ರ ಕಿವಿಗೆ ಬೀಳ್ತದೆ, ದಾಸಿಮಯ್ಯರ ಕಿವಿಗೆ. ಅವ್ರ ತಾಯಿ ತಂದೆ ಹತ್ರ ಬಂದು ಹೇಳ್ತಾರೆ, ಅಪ್ಪ ಅವ್ವ, ನೀವು ಕನ್ಯಾ ನೋಡೋದು ಬೇಡ, ನಾನೇ ಕನ್ಯಾ ಹುಡುಕಾಡ್ಕೋತೀನಿ ಅಂತ ಹೇಳ್ತಾರೆ. ನೋಡಿರಿ, ಈಗನೂ ಕನ್ಯಾ ತಮ್ಮ ತಾವ ವರ ಕನ್ಯಾ ಹುಡುಕಾಡ್ಕೊಂಡು ಲಗ್ನ ಮಾಡಿದ್ರೆ ಅದು ನಾವು ಲವ್ ಮ್ಯಾರೇಜ್ ಅಂತೀವಿ. ಅವಾಗ ಹಂಗೆ ಇದ್ದಿದ್ದಿಲ್ಲ, ಈಗ ಹಂಗದಂತ ನಾವು ಅಂತೀವಿ. ಅಂದ್ರೆ ಅವಾಗಿನ ಕಾಲದಾಗೂ ತಮ್ಮ ಹೆಂಡ್ರನ್ನ ತಾವು ಹುಡ್ಕೋತಿದ್ರು ಅಂತ ಇದು ಒಂದು ಸಾಕ್ಷಿ ನಮಗೆ ಗೊತ್ತಾಗ್ತದೆ. ಆ ದಾಸಿಮಯ್ಯನವರು ಕನ್ಯಾ ನೋಡಲಿಕ್ಕೆ ಹೊರಟರು. ಕನ್ಯಾ ನೋಡಲಿಕ್ಕೆ ಹೊರಟಾಗ ಅವ್ರು ಹಾಗೆ ಹೋಗೋದಿಲ್ಲ ರೀ. ಒಂದು ವಸ್ತ್ರ ತಗೋತಾರೆ, ಅದ್ರಾಗ ಒಂದಿಷ್ಟು ಅಕ್ಕಿ ಹಾಕ್ತಾರೆ, ಒಂದಿಷ್ಟು ಉಸುಕು ಹಾಕ್ತಾರೆ, ಅದೇ ಅಕ್ಕಿಯಾಗೆ ಎರಡನ್ನ ಕೂಡಿಸ್ತಾರೆ. ಕೂಡಿಸಿ ಒಂದು ಗಂಟು ಕಟ್ತಾರೆ. ಗಂಟು ಕಟ್ಟಿ ಅದನ್ನು ಹೆಗಲ ಮೇಲೆ ಹಾಕೋತಾರೆ. ಒಂದು ಕಡೆ ಬುತ್ತಿ, ಒಂದು ಕಡೆ ಗಂಟು ಕಟ್ಟಿ ಹಿಂಗೆ ಹೆಗಲ ಮೇಲೆ ಹಾಕೋತಾರೆ. ಅವರು ಕೈ ಒಳಗೆ ಒಂದು ಕಬ್ಬು ತಗೋತಾರೆ. ಅದನ್ನು ಹಿಡ್ಕೊಂಡು ಅವರು ಕನ್ಯಾನ್ವೇಷಣೆಗೆ ಹೊರಡ್ತಾರೆ. ಆ ಪಾದಚಾರಿಯಿಂದ ನಡೀತಾ, ಅವಾಗೇನು ಬಸ್ಸು ಏನೂ ಇದ್ದಿದ್ದಿಲ್ಲ, ಗಾಡಿ, ಕಾರ, ಟ್ರೇನ ಏನೂ ಇರಲಿಲ್ಲ 12ನೇ ಶತಮಾನ ಅಂದ್ರೆ. ಅವ್ರು ಹಾಗೆ ಹೊರಡ್ತಾರೆ. ಹೋಗ್ತಾ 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 ಅಲ್ಲಿ ಗಬ್ಬೂರು ಅಂಥೇಳಿ ಒಂದು ಗ್ರಾಮಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಒಂದು ಗಿಡದ ನೆರಳಿಗೆ ಕೂತಿರ್ತಾರೆ. ಆಯಾಸ ಆಗಿ ನಡ್ಕೋತ ಹೋಗಬೇಕು, ಬಿಸಿಲೊಂದು, ಇನ್ನು ಛತ್ರಿ ಗಿತ್ರಿ ಯಾರು ಹೋಯ್ತಾರೆ, ಅವಾಗೆಲ್ಲ ಏನಿತ್ತು, ಭಾಳದ್ರ ತಲೆ ಮ್ಯಾಲೆ ಒಂದು ಟಾವೆಲ್ ಹಾಕ್ಕೊಂಡು ಹೋಗ್ತಿದ್ರು ಅಷ್ಟೇ. ಕಾಲಾಗ ಚಪ್ಪಲ್ ಸಹಿತ ಹಾಕೋತಿದ್ದಿಲ್ಲ ಅವಾಗ, ಹಂಗೆ ಹೋಗ್ತಿದ್ರು. ಒಂದು ರಾಜನ ಕಥೆಯೊಳಗೆ ಬರ್ತದೆ, ಒಬ್ಬ ಎಲ್ಲ ಓಡ್ತಿರ್ತಾನವ. ಆ ಓಡುವಾಗ ದೂರ ಓಡ್ತಾನೆ, ಕಾಲಕ್ಕೆ ಚಪ್ಪಲ್ ಇರೋದಿಲ್ಲ. ಆ ತಲೆ ಮೇಲೆ ರುಮಾಲು ತೊಗೊಂಡು ಕಾಲು ತೆಳಗೆ ಸ್ವಲ್ಪ ಹೊತ್ತು ನಿಂದಿರ್ತಾನೆ. ಸ್ವಲ್ಪ ಹೊತ್ತು ಬಿಟ್ಟು ಕೂಡಲೇ ಮತ್ತೆ ಅದನ್ನು ತೊಗೊಂಡು ತಲೆ ಮೇಲೆ ಹಾಕೋತಾನೆ, ಮತ್ತೆ ಓಡ್ತಿರ್ತಾನೆ. ಅಂದ್ರೆ ಕಾಲಾಗ ಚಪ್ಪಲ್ ಇರಲಾರ್ದೆ ಹೋಗ್ತಿದ್ರು. ಇದರರ್ಥ. ಅವರು ಹೋದರು, ಒಂದು ಗಿಡದ ತೆಳಕ್ಕೆ ಕೂತರು. ಆಯಾಸ ಆಗಿರ್ತದೆ, ತಂಪು ಗಾಳಿಗೆ ಸ್ವಲ್ಪ ಹಾಗೆ ಕೂತ್ರಲ್ಲಿ. ಆ ಸಮಯದೊಳಗೆ ಅಲ್ಲಿ ಒಬ್ಬರು ಯಾರೋ ಹಿರಿಯರು ದೊಡ್ಡವರು ಹೋಗ್ತಿರ್ತಾರೆ. ಕೇಳ್ತಾರೆ, ಯಾಕೋ ತಮ್ಮ ನೀ ಯಾವ್ರವ, ಏನು ಆಯಾಸ ಆದಂಗೆ ಕಾಣಿಸ್ತದೆ ಭಾಳ, ಗಿಡದ ತೆಳಗೆ ಕೂತಿದಿ, ನೀರು ಕುಡಿಬಾರಪ್ಪ, ನಮ್ಮನೆಗೆರ ಬಾ, ಇಲ್ಲೇ ಅದ ಮನೆ. ಇಲ್ರಿ ಕಾಕ, ನಾನು ತಂದೇನೆ ನೀರು, ತತ್ರಾಣಿ ಒಳಗೆ ನೀರು ತಂದೀನಿ. ತತ್ರಾಣಿ ಹಳೆ ಕಾಲದೊಳಗೆ ತತ್ರಾಣಿ ಅಂತ ಆವಿ ಆಕಾರ ಇರ್ತದೆ, ನೀವು ನೋಡಿರ್ಬೋದು. ಅದರೊಳಗೆ ನೀರು ತುಂಬಿಕೊಂಡು ಹೆಗಲಿಗೆ ಹಾಕ್ಕೊಂಡು ರೈತರೆಲ್ಲ ಅದನ್ನು ತೊಗೊಂಡು ಹೋಗ್ತಿದ್ರು ನೀರಿಗಾಗಿ. ನಾವು ವಾಟರ್ ಬ್ಯಾಗ್ ಅಂತೀವಲ್ಲ ಹಾಗೆ, ಅದು ಒಂದು ತತ್ರಾಣಿ. ಇಲ್ಲ ಕಾಕ, ಕುಡ್ದೇನೆ, ಸ್ವಲ್ಪ ಆಯಾಸ ಆಗ್ಯದ. ಯಾಕೆ ತಮ್ಮ ಈ ಕಡೆ ಬಂದಿದೆ, ಒಬ್ಬನೇ ಬಂದಿದೆ, ಎಲ್ಲಿ ಹೋಗ್ತಿದಿ, ಏನು ಕೆಲಸ, ಏನು ವ್ಯಾಪಾರ ಮಾಡ್ತೆ, ಹೀಗೆಲ್ಲ ಅವರು ವಿಚಾರ ಮಾಡ್ತಾರೆ. ಇಲ್ರಿ ಕಾಕ, ನಮ್ಮವ್ವ ಅಪ್ಪ ನನಗೊಂದು ಲಗ್ನ ಮಾಡ್ಬೇಕಂದ್ರು, ಅದಕ್ಕೆ ನಾನೇ ಕನ್ಯಾ ಹುಡುಕಾಡ್ಕೋತೀನಿ ಅಂತ ಹೊಂಟೇನಿ ಹುಡುಕಾಡ್ಕೋತೆ. ಹೌದೇನಪ್ಪ, ಎಲ್ಲರೇ ನೋಡಿ ಎಲ್ಲಿ ನೋಡ್ರಿ ಕಾಕ, ಏನೋ ನನಗೆ ಎಲ್ಲಿ ಯಾರು ಹೇಳಬೇಕು, ಕಣ್ಣಿಗೆ ಬಿದ್ದಿಲ್ಲ ನೋಡು, ಇದೇ ಊರೊಳಗೆ ಇಂಥ ಮನೆಯೊಳಗೆ ಅಲ್ಲಿ ಒಂದು ಕನ್ಯಾ ಅದ, ದುಗ್ಗಳೆ ಆ ಹುಡುಗಿ ಹೆಸರ, ಈಗೇನೋ ಒಂದು 16 15 16 ವರ್ಷದ ಹುಡುಗಿ ಅದ, ನೀ ಅಲ್ಲಿ ಹೋಗಿ ಕೇಳು ಅಂತ ಹೇಳ್ತಾರೆ. ಆಯ್ತು ರೀ ಕಾಕ, ನಮಸ್ಕಾರ, ನಾ ಬರ್ತೀನಿ ಅಂಥೇಳಿ ಅಲ್ಲಿ ಹೋಗ್ತಾರೆ. ಆ ಮನೆಗೆ ಹೋಗ್ತಾರೆ. ಇವ್ರು ಹೇಳಿದಂಥ ಒಂದು ಗುರುತಿನ ಮನೆಗೆ ಹೋಗ್ತಾರೆ. ಹೋಗಿ ಆ ಕಟ್ಟೆ ಮೇಲೆ ಕುಂಡಿರ್ತಾರೆ. ತಾಯಿ ಒಳಗೆ ಯಾರದಿರಿ ಅಂಥೇಳಿ ಹಣೆಗೆ ಹಾಕಿ ಕರೀತಾರೆ. ಆ ಒಂದು 16 ವರ್ಷದ ಹುಡುಗಿ ಏನಿರ್ತಾಳಲ್ಲ, ಅವಳು ಹೊರಗೆ ಬರ್ತಾಳೆ. ಯಾರೇ ಬರ್ರಿ ಅಂತೇಳಿ ಕರೀತಾಳೆ. ಮತ್ತು ಯಾರು ಹಿರಿಯರೇನು ಇಲ್ಲ ನಮ್ಮ ಅಂತ ಕೇಳ್ತಾರೆ. ನಮ್ಮ ತಾಯಿ ತಂದೆ ಕೆಲಸಕ್ಕೆ ಹೋಗ್ಯಾರೆ, ಹೊರಗೆ ಹೋಗ್ಯಾರ ಅಂತ ಹೇಳ್ತಾರೆ ಅವರು. ಹೇಳಿದ ಕೂಡಲೇ ಆಕೆ ಏನು ಹೇಳ್ತಾಳೆ, ಬರ್ರಿ ಕೂಡ್ರಿ, ನಿಮಗೆ ನೀರು ಕೊಡ್ತೀನಿ, ನೀರು ತರ್ತೀನಿ ಅಂತ ಹೇಳ್ತಾರೆ. ಇಲ್ಲಮ್ಮ, ನಿನ್ನ ಕಡೆ ಸ್ವಲ್ಪ ಕೆಲಸ ಇತ್ತು, ಏನು ಹೇಳ್ರಿ, ನನಗೆ ಭಾಳ ಹಸಿವಾಗ್ಯದ, ಅದಕ್ಕೆ ನೀವು ಸ್ವಲ್ಪ ಏನಾದರೂ ಪದಾರ್ಥ ಮಾಡಿಕೊಡ್ಕು, ಬರ್ರಿ ನಾನು ಅಡುಗೆನೇ ತಯಾರು ಮಾಡೀನಿ, ಊಟನೇ ಮಾಡಿರಿ ಅಂತಾರೆ. ಇಲ್ಲಮ್ಮ, ನಾನು ತಂದ ಪದಾರ್ಥದಿಂದೇ ನೀ ಅಡುಗೆ ಮಾಡಿಕೊಡ್ಬೇಕು ನನಗಂತೇಳಿ. ಆಯಿತು ಕೊಡ್ರಿ ಮಾಡ್ತೀನಿ ಅಂತಾಳಕ್ಕೆ. ಅವರು ಆ ಒಂದು ಹೆಗಲ ಮೇಲೆ ಹಾಕಿದ್ದೇನೋ ಉಸುಕು ಅಕ್ಕಿ ಕಟ್ಕೊಂಡು ಬಂದಿದ್ರಲ್ಲ, ಅದನ್ನು ಆ ಹುಡುಗಿ ಕೊಡ್ತಾರೆ. ಹಾಗೆ ಕಬ್ಬನ್ನು ಕೊಡ್ತಾರೆ. ಕೊಟ್ಟು ಏನು ಹೇಳ್ತಾರಂದ್ರೆ, ಈ ಕಬ್ಬಿನ ಹಾಲಲ್ಲಿ ಕಟ್ಟಿಗೆಯನ್ನು ಹಚ್ಚದೆ ಅನ್ನ ಮಾಡಿ ನನಗೆ ಬಡಿಸಬೇಕು. ಆಯ್ತು ರೀ ಅಂತೇಳಿ ಒಳಗೆ ಹೋಗ್ತಾಳೆ. ಆ ಗಂಟು ಬಿಚ್ಚಿ ನೋಡ್ತಾಳೆ, ಅಕ್ಕಿ ಮತ್ತು ಉಸುಕ ಎರಡು ಕೂಡಿರ್ತಾವೆ. ಹೋಗಿ ಆ ಗಡಿಗೆ ಒಳಗೆ ಹಾಕ್ತಾಳೆ, ಸ್ವಚ್ಛಗೆ ತೊಳೆದು ಇಡ್ತಾಳೆ. ಇಟ್ಟು ಕಬ್ಬಿನ ರಸ ಹಿಂಡ್ತಾಳೆ. ಹಿಂಡಿ ಏನು ಮಾಡ್ತಾಳೆ, ಆ ಸಿಪ್ಪಿ ಎಲ್ಲ ಸಣ್ಣಗೆ ಬಿಚ್ಚುತ್ತಾಳೆ. ಓಟು ಬಿಚ್ಚಿ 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 ಆ ಮುಂದೆ ಅಂಗಳದಾಗ ತಂದು ಆರ ಹಾಕಿಬಿಡ್ತಾಳೆ, ಒಣಾಕ್ತಾಳೆ. ಅದೇ ಏನಾಗ್ತದೆ, ಒಂದು ಸ್ವಲ್ಪ ಹೊತ್ತು 5 ನಿಮಿಷನಾಗ ಪುಡಿ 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 ಮಾಡಿರ್ತಾಳೆ. ಹಾಲು ಹೋದಿಂದ ಏನು ಉಳ್ತದೆ, ಬರೀ ಸಿಪ್ಪಿ, ಒಣ ಸಿಪ್ಪಿ, ಅದೆಲ್ಲ ಪುಡಿ ಪುಡಿ ಆಗ್ತೈತಿ. ಅದನ್ನೆಲ್ಲ ಬುಟ್ಟ್ಯಾಗ ತುಂಬ್ಕೊಂಡು ಬಂದು ಒಲೆಗೆ ಹಚ್ಚಿ ಆ ಗಡಿಗೆ ಒಲೆ ಮೇಲೆ ಇಟ್ಟು ಅದನ್ನು ಒಂದು ಪಾಯಸ ಮಾಡ್ತಾಳೆ. ಮಾಡಿ ಏನಾಗ್ತದೆ, ಅನ್ನ ತಯಾರಾಗ್ತದೆ. ಈ ಪಾಯಸ ಅದು ಕುದ್ದು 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 ಅಳಸಾಗಿಬಿಡ್ತದೆ. ಅಕ್ಕಿದ ಅನ್ನ ಕುದ್ದದೆಲ್ಲ ಮ್ಯಾಲೆ ಬರ್ತದೆ, ಉಸುಕೆಲ್ಲ ಕೆಳಗೆ ಕೊಡ್ತದೆ. ಆಕೆ ಅವ್ರನ್ನ ಕರ್ತ, ಬರ್ರಿ ಅಡಿಗೆ ಆಗ್ಯದ, ಊಟ ಮಾಡಿರಿ. ಊಟಕ್ಕೆ ನೀಡ್ತಾಳೆ ತಾಟ್ನ್ಯಾಗ, ಊಟ ಮಾಡ್ತಾರೆ. ನಿಮ್ಮ ತಾಯಿ ತಂದೆ ಯಾವಾಗ ಬರ್ತಾರೆ ಅಂತ ಕೇಳ್ತಾರೆ. ಆಯ್ತು ರೀ, ಇನ್ನೇನು ಇಷ್ಟರ ಬರ್ತಾರೆ, ಕೂಡ್ರಿ ಅಂಥೇಳಿ ವಿಶ್ರಾಂತಿ ತಗೋರಿ ಅಂಥೇಳಿ ಅವ್ರಿಗೊಂದು ಚೀಲ ಹಾಕ್ತಾರೆ. ಅವಾಗೆಲ್ಲ ಏನು ಜಮಖಾನಿ, ಚಾಪಿ, ಕುರ್ಚಿ ಏನಿರಲಿಲ್ಲ. ಆ ಒಂದು ಆ ಜೋಳದ ಚೀಲ ಇರ್ತದಲ್ಲ, ತಟ್ಟಿನ ಚೀಲ, ಅದನ್ನು ಅಕ್ಕಿ ಹಾಸ್ತಾಳೆ. ಹಾಸ್ತಾರೆ, ಅದ್ರ ಮೇಲೆ ಕೂಡ್ತಾರೆ, ನೀರಿಗೀರು ಕೂಡ್ತಾರೆ. ಸುಮ್ಮನೆ ಒಂದು ಲೋಕಾರೂಢಿಯಾಗಿ ಏನನ್ನು ಮಾತಾಡ್ತಾರೆ. ಮಾತಾಡಿದ ತಾಯಿ ತಂದೆ ಬರ್ತಾರೆ. ಬಂದ ಕೂಡಲೇ ನೋಡ್ತಾರೆ, ಒಳಗೆ ಒಬ್ಬರು ಯಾರೋ ಅತಿಥಿಗಳು ಕೂತಿರ್ತಾರೆ ಅಂತ ಹೇಳಿ ಕಸಿಂತ.
ಅಂದ್ಕೂಡಲೇ ನಮಸ್ಕಾರ ರೀ ನಮಸ್ಕಾರ ರೀ ಅಂತಂತಾರೆ. ಯಾರು ನೀವು, ಎಲ್ಲಿಂದ ಬಂದ್ರಿ, ಏನು ಕತೆ, ಏನು ನಮ್ಮ ಮನೆಗೆ ಬಂದಿರಲ್ಲ ಯಾಕೆ? ನಾನು ಮುದನೂರಿನಿಂದ ಬಂದೀನಿ, ನಾನು ಕನ್ಯಾರ್ಥಿಯಾಗಿ ಕನ್ಯಾನ್ವೇಷಣೆ ಮಾಡ್ತಾ ಮಾಡ್ತಾ ಇಲ್ಲಿ ಬಂದೀನಿ. ಇಲ್ಲಿ ಒಬ್ಬರು ಯಾರೋ ದೊಡ್ಡ ಮನುಷ್ಯರು ಅಲ್ಲಿ ಕೂತಿದ್ದೆ ಗಿಡದ ಕೆಳಗೆ, ದೊಡ್ಡ ಮನುಷ್ಯರು ಹೇಳಿದ್ರು ನಿಮ್ಮಲ್ಲಿ ಒಂದು ಕನ್ಯಾ ಅದಂಥೇಳಿ, ಅದಕ್ಕೆ ನಾನು ನಿಮ್ಮ ಮಗಳನ್ನ ನೋಡ್ಬೇಕಂತ ನಾನು ಬಂದೀನಿ ಅಂತ ಹೇಳ್ತಾರೆ. ಹೌದ್ರಿ, ಆಯ್ತು ರೀ. ಆಮೇಲೆ ಕನ್ಯಾ ನೋಡಕತ್ರಿ, ಈಗ ಮೊದಲು ಪ್ರಸಾದ ಮಾಡಿರಿ, ಮೊದಲು ಹೊಟ್ಟೆ ತುಂಬಲಿ, ಆಯಾಸ ಬಂದ್ರಿ. ಇಲ್ಲ ಎಲ್ಲ ನಿಮ್ಮ ಮಗಳು ಈಗಾಗಲೇ ನಮಗೆ ಮಾಡಿ ಪ್ರಸಾದ ಉಣಬಡಿಸ್ಯಾರೆ, ಭಾಳ ಸಂತೋಷ ಆಗ್ಯದ, ಆನಂದ ಆಗ್ಯದ, ನಿಮ್ಮ ಜೊತೆ ನಾವು ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾರೆ. ಅವ್ರು ಏನು ಮಾತಾಡ್ತಾರೆ ಅನ್ನೋದನ್ನು ನಾವು ಮುಂದೆ ನೋಡೋಣ. ಶರಣು ಶರಣಾರ್ಥಿಗಳು.